ಬನಶಂಕರಿ ಬಿಡಿಎ ವಾಣಿಜ್ಯ ಸಂಕೀರ್ಣ ವರ್ತಕರ ಸಂಘದ 2023-2024 2ನೇ ವರ್ಷದ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ಅಧ್ಯಕ್ಷರಾದ ಟಿ.ವಿಜಯ್ರವರ ನೇತೃತ್ವದಲ್ಲಿ ದೀಪ ಬೆಳಗುವ ಮೂಲಕ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶಶಿಧರ್ ಬಿಯರ್ ರವರು, ಕಂದಕುಮಾರ್ ಮತ್ತು ರವಿರವರು, ಪ್ರಧಾನ ಕಾರ್ಯದರ್ಶಿಗಳಾದ ಉತ್ತಮ್ ಬಿಎಸ್ ರವರು, ಖಜಾಂಚಿಗಳಾದ ಎನ್ ರಮೇಶ್ ರವರು, ಕಾರ್ಯದರ್ಶಿಗಳಾದ ಬಾಬು ಲಾಲ್ ರವರು, ಆರ್ ನಿರ್ಮಲ್ ರವರು, ಅಂಬಾರಾಮ್ ಪಟೇಲ್ ರವರು, ಸುಬ್ಬರಾವ್, ಮಂಜುನಾಥ್, ರಾಜಶೇಖರ್, ಮೀರ್ ಫಾರೂಕ್ ಮಹಮ್ಮದ್ ರವರು, ಜಂಟಿ ಕಾರ್ಯದರ್ಶಿಗಳಾದ ವಿಠಲ್ ನರಸಿಂಹ ಸೇಠ್ ರವರು, ಯೋಗೇಂದ್ರ ವಿಆರ್ಆರ್ ಲಕ್ಷ್ಮಣ್ ರವರು, ಲೋಕೇಶ್ ಸಿ ಹಾಗೂ ಇನ್ನು ಅನೇಕ ಪದಾಧಿಕಾರಿಗಳು ಸರ್ವಸಭೆಯಲ್ಲಿ ಪಾಲ್ಗೊಂಡರು.
ಬನಶಂಕರಿ ಬಿಡಿಎ ವಾಣಿಜ್ಯ ಸಂಕೀರ್ಣ ವರ್ತಕರ ಸಂಘ, ನಮ್ಮ ಬಿಡಿಎ ಕಾಂಪ್ಲೆಕ್ಸ್ ಎಲ್ಲ ವರ್ತಕರಿಗೂ ನಮಸ್ಕರಿಸುತ್ತಾ, ಈ 2023-24ನೇ ಸಾಲಿನ ಸರ್ವ ಸದಸ್ಯರ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಉಪಾಧ್ಯಕ್ಷರುಗಳಾದ ರವಿ ಅವರೇ, ಕಂದಕುಮಾರ್ ಅವರೇ, ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಉತ್ತಮರವರೇ, ಶಶಿಧರ್ ಅವರೇ, ಮಂಜುನಾಥ್ ಅವರೇ, ಖಜಾಂಚಿಗಳಾದ ರಮೇಶ್ ಅವರೇ, ರಾಜಶೇಖರ್ ಅವರೇ, ಅಂಬಾರಾಮ್ರವರೇ, ಬಾಬುಲಾಲ್, ಫರೂಕ್ ಜಿ, ನಿರ್ಮಲ್ ಅವರೇ, ಮತ್ತೆ ನಮ್ಮ ಪ್ರಕಾಶ್, ಲೋಕೇಶ್, ಯೋಗನಾಥ್, ಲಕ್ಷ್ಮಣ್, ಮತ್ತೆ ನಮ್ಮ ಎಲ್ಲ ಸದಸ್ಯರು, ನಮ್ಮ ಮುಂದೆ ಇರತಕ್ಕಂಥ ಎಲ್ಲ ಸದಸ್ಯರಿಗೆ ಈ ಸಭೆಗೆ ಸ್ವಾಗತವನ್ನು ಕೋರ್ತಾ, ಮೊದಲನೇದಾಗಿ ಸಂಘ ಅಂದ್ರೆ ಏನು, ಯಾತಕ್ಕೆ ಸಂಘ ಮಾಡಬೇಕು ಅನ್ನೋದು ನಾವೆಲ್ಲರೂ ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯ. ಸಂಘವು ಸಾಮಾನ್ಯವಾಗಿ ಸಾಮಾಜಿಕ, ವೃತ್ತಿಪರ ಅಥವಾ ವ್ಯಾಪಾರದ ಕಾರಣಗಳಿಗಾಗಿ ಸ್ಥಾಪಿಸಲಾದ ಸಾಮಾನ್ಯ ಉದ್ದೇಶಕ್ಕಾಗಿ ಒಟ್ಟಾಗಿ ಕೆಲಸ ಮಾಡುವ ವ್ಯಕ್ತಿಗಳು ಅಥವಾ ಗುಂಪುಗಳು ಔಪಚಾರಿಕ ಸಂಸ್ಥೆಯಾಗಿದೆ. ಇದು ಜನರ ಅಥವಾ ಘಟಕಗಳ ನಡುವೆ ಸಂಬಂಧಗಳನ್ನು ಸೇರುವ ಅಥವಾ ರೂಪಿಸುವ ಕ್ರಿಯೆಯನ್ನು ಸಹ ಉಲ್ಲೇಖಿಸಬಹುದು. ಸಂಘ ಅಂದ್ರೆ ಸಿಂಪಲ್, ಎಲ್ಲರೂ ಒಗ್ಗಟ್ಟಾಗಿರೋದು ಅಂತ ಅರ್ಥ.
ಒಬ್ಬೊಬ್ಬರೇ ಏನನ್ನು ಸಾಧನೆ ಮಾಡೋದು ಕಷ್ಟ ಆಗುತ್ತೆ. ಎಲ್ಲರೂ ಕೂಡಿದ್ರೆ ಎಂಥ ದೊಡ್ಡ ಕಾರ್ಯವನ್ನಾದ್ರೂ ನಾವು ಸಾಧಿಸ್ಬೋದು. ನಮಗೆ ಯಾರೋ ನಮ್ಮ ಮಾಸ್ಟರ್ ಹೇಳ್ತಾ ಇದ್ರು, ಸೌದೆ ಒಂದೇ ಇದ್ರೆ ಮುರಿಯೋದು ಬಹಳ ಸುಲಭ. ಅದನ್ನೇ ಒಂದು ಕಟ್ಟಾಗಿ ನಾವು ಕಟ್ಟಿದಾಗ ಅದು ಎಂಥ ಬಲಾಢ್ಯ ಇದ್ರೂ ಮುರಿಯೋದು ಕಷ್ಟ ಆಗುತ್ತೆ. ಅದರಿಂದ ನಾವು ನಮ್ಮ ಸಂಘದಿಂದ ಎಲ್ಲರೂ ಒಟ್ಟಾಗಿ ನಮ್ದು ಏನೇ ಸಮಸ್ಯೆಗಳಿದ್ರು, ಇಲ್ಲ ಏನೇ ಕುಂದುಕೊರತೆಗಳಿದ್ರು, ಏನಾದ್ರು BDA ಜೊತೆ ಮಾತಾಡೋದಾಗ್ಲಿ, ಇನ್ನೊಬ್ಬರ ಜೊತೆ ಮಾತಾಡೋದಾಗ್ಲಿ, ಇಲ್ಲ ಇನ್ನೊಂದು ವ್ಯವಸ್ಥೆಗಳು ಮಾಡ್ಬೇಕಂತಂದ್ರೆ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕಂತ ಈ ಸಂಘನ ಸ್ಥಾಪನೆ ಮಾಡ್ತಿದ್ವಿ. ನಾನು ಈ 2 ವರ್ಷದಿಂದ ತಾವೆಲ್ಲರೂ ಎಲ್ಲ ನಮಗೆ ಪ್ರೋತ್ಸಾಹ ಕೊಟ್ಟು ಈ ಸಂಘವನ್ನ ಮುಂದುವರಿಸಲು ಎಲ್ಲರೂ ಸಹಾಯ ಮಾಡಿದ್ದೀರ. ನಿಮ್ಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ವೈಯಕ್ತಿಕವಾಗಿ ಮತ್ತೆ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳ ಪರವಾಗಿ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ತಿಳಿಸೋಕೆ ಇಷ್ಟಪಡ್ತಾ ಇದ್ದೀನಿ.